ನಮಸ್ಕಾರ ವೀಕ್ಷಕರೇ, ಲಕ್ಷ್ಮಿ ನಿವಾಸ ಸೀರಿಯಲ್ ಯಾರಿಗೆ ತಾನೇ ಗೊತ್ತಿಲ್ಲ, ಜನಪ್ರಿಯವಾಗಿದೆ ಈ ಸೀರಿಯಲ್. ಈ ಸೀರಿಯಲ್ ನಟ ನಟಿಯರಿಗೆ ಎಷ್ಟು ಸಂಭಾವನೆ ಕೊಡ್ತಾರಂತ ನೋಡೋಣ ಬನ್ನಿ. ನೀವು ಲಕ್ಷ್ಮಿ ಸೀರಿಯಲ್ ಅಭಿಮಾನಿಗಳಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವ್ರಿಗೆ ಬಂದು ಎಷ್ಟು ಕೊಡ್ತಾರಪ್ಪ ಅಂದರೆ ದಿನಕ್ಕೆ ನಾಲ್ಕು ಸಾವಿರ ರೂಪಾಯಿ ಎಷ್ಟು ಕೊಡ್ತಾರೆ. ನೆಕ್ಸ್ಟ್ ಬಂದು ಇವ್ರಿಗೆ ಎಷ್ಟು ಕೊಡ್ತಾರಪ್ಪ ಅಂದರೆ ದಿನಕ್ಕೆ ಆರು ಸಾವಿರ ರೂಪಾಯಿ ಎಷ್ಟು ಕೊಡ್ತಾರೆ. ನೆಕ್ಸ್ಟ್ ಬಂದು ಇವರಿಗೆ ಸಂತೋಷ್ ಅವರಿಗೆ ಇವ್ರಿಗೆ ಬಂದು ಒಂಬತ್ತುವರೆ ಸಾವಿರ ರೂಪಾಯಿ ಎಷ್ಟು ಕೊಡ್ತಾರೆ ಸಂಭಾವನೆ ದಿನಕ್ಕೆ. ನೆಕ್ಸ್ಟ್ ಬಂದು ಇವರಿಗೆ ಇವ್ರಿಗೆ ದಿನಕ್ಕೆ ಎಷ್ಟು ಕೊಡ್ತಾರಪ್ಪ ಅಂತಂದರೆ ಎಂಟು ಸಾವಿರ ರೂಪಾಯಿ ಎಷ್ಟು ಕೊಡ್ತಾರೆ. ನೆಕ್ಸ್ಟ್ ಬಂದು ವಿಶ್ವ ಅವರಿಗೆ ಇವ್ರಿಗೆ ಬಂದು ಎಷ್ಟಪ್ಪ ಕೊಡ್ತಾರೆ ಅಂತಂತಂದರೆ ಆರು ಸಾವಿರ ರೂಪಾಯಿ ಕೊಡ್ತಾರೆ ದಿನಕ್ಕೆ. ನೆಕ್ಸ್ಟ್ ಬಂದು ಇವರಿಗೆ ದಿನಕ್ಕೆ ಆರು ಸಾವಿರ ರೂಪಾಯಿ ಎಷ್ಟು ಕೊಡ್ತಾರೆ. ನೆಕ್ಸ್ಟ್ ಬಂದು ಇವರಿಗೆ ಅವ್ರ ಅತ್ತಿಗೆ ಬಂದು ದಿನಕ್ಕೆ ಎಷ್ಟಪ್ಪ ಕೊಡ್ತಾರೆ ಅಂತ ಅಂದರೆ ಎಂಟು ಸಾವಿರದ ಐನೂರಷ್ಟು ಕೊಡ್ತಾರೆ. ನೆಕ್ಸ್ಟ್ ಬಂದು ಇವ್ರ ಮೂಕ ಆ್ಯಕ್ಟಿಂಗಿಗೆ ಎಷ್ಟಪ್ಪ ಕೊಡ್ತಾರೆ ಅಂತಂದರೆ ಐದು ಸಾವಿರದ ಐನೂರು. ಇವ್ರಿಗೆ ಬಂದು ಎಷ್ಟಪ್ಪ ಕೊಡ್ತಾರೆ ಅಂದರೆ ದಿನಕ್ಕೆ ಒಂಬತ್ತು ಸಾವಿರದ ಐನೂರು. ನೆಕ್ಸ್ಟ್ ಬಂದು ಈ ವಿಶ್ವ ಅವರಿಗೆ ಆರು ಸಾವಿರ ರೂಪಾಯಿ ಎಷ್ಟು ಕೊಡ್ತಾರೆ. ಇವ್ರಿಗೆ ಬಂದು ದಿನಕ್ಕೆ ನಾಲ್ಕು ಸಾವಿರ ರೂಪಾಯಿ ಎಷ್ಟು ಕೊಡ್ತಾರೆ. ಹೌದು. ನೆಕ್ಸ್ಟ್ ಬಂದು ಇವರಿಗೆ ದಿನಕ್ಕೆ ಐದು ಸಾವಿರ ರೂಪಾಯಿ ಎಷ್ಟು ಕೊಡ್ತಾರೆ ಸಂಭಾವನೆ. ನೆಕ್ಸ್ಟ್ ಬಂದು ಇವರಿಗೆ ದಿನಕ್ಕೆ ಹಬ್ಬಬ್ಬ ಅಂದರೆ ಐವತ್ತು ಸಾವಿರ ರೂಪಾಯಿ ಎಷ್ಟು ಕೊಡ್ತಾರೆ ಇವರಿಗೆ ಸಂಭಾವನೆ. ನೆಕ್ಸ್ಟ್ ಈ ಪುಟ್ಟೆ ಹುಡುಗಿಗೆ ಬಂದು ನಾಲ್ಕು ಸಾವಿರ ರೂಪಾಯಿ ಎಷ್ಟು ಸಂಭಾವನೆ ಕೊಡ್ತಾರೆ. ಇವ್ರಿಗೆ ಬಂದು ಆರು ಸಾವಿರ ರೂಪಾಯಿ ಎಷ್ಟು ಸಂಭಾವನೆ ಕೊಡ್ತಾರೆ. ನೆಕ್ಸ್ಟ್ ಬಂದು ಇವ್ರಿಗೆ ಬಂದು ನಲವತ್ತೈದು ಸಾವಿರ ರೂಪಾಯಿ ಎಷ್ಟು ಸಂಭಾವನೆ ಕೊಡ್ತಾರೆ ಇವರಿಗೆ ಪ್ರತಿದಿನ. ಇವ್ರಿಗೆ ಬಂದು ಏನಪ್ಪ ಅಂದ್ರೆ ಎಂಟು ಸಾವಿರ ರೂಪಾಯಿ ಎಷ್ಟು ಸಂಭಾವನೆ ಕೊಡ್ತಾರೆ ಇವರಿಗೆ. ನೆಕ್ಸ್ಟ್ ಬಂದು ವಿಲನ್ ಆದಂಥ ಇವರಿಗೆ ಐದೂವರೆ ಸಾವಿರ ಅಷ್ಟು ಕೊಡ್ತಾರೆ. ನೆಕ್ಸ್ಟ್ ಬಂದು ಇವ್ರಿಗೆ ಬಂದು ಐದು ಸಾವಿರ ರೂಪಾಯಿ ಎಷ್ಟು ಕೊಡ್ತಾರೆ ದಿನಕ್ಕೆ. ನೆಕ್ಸ್ಟ್ ಬಂದು ಇವರಿಗೆ ಹದಿಮೂರು ಸಾವಿರ ರೂಪಾಯಿ ಎಷ್ಟು ಕೊಡ್ತಾರೆ ದಿನಕ್ಕೆ. ನೆಕ್ಸ್ಟ್ ಬಂದು ಇವರಿಗೆ ಇದೇ ನಟಿಯವರಿಗೆ ಇವರಿಗೆ ಎಷ್ಟಪ್ಪ ಅಂದರೆ ಐದು ಸಾವಿರ ರೂಪಾಯಿ ಎಷ್ಟು ಕೊಡ್ತಾರೆ ದಿನಕ್ಕೆ. ನೆಕ್ಸ್ಟ್ ಬಂದು ಇವರಿಗೆ ದಿನಕ್ಕೆ ಏನಿಲ್ಲ ಅಂದರೆ ಹದಿನೈದು ಸಾವಿರ ರೂಪಾಯಿ ಎಷ್ಟು ಕೊಡ್ತಾರೆ ದಿನಕ್ಕೆ ಸಂಭಾವನೆ. ನೆಕ್ಸ್ಟ್ ಬಂದು ಚಂದನ್ ಅವರಿಗೆ ದಿನಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಎಷ್ಟು ಕೊಡ್ತಾರೆ ಒಂದು ದಿನಕ್ಕೆ. ನೆಕ್ಸ್ಟ್ ಬಂದು ಇವ್ರಿಗೆ ಬಂದು ದಿನಕ್ಕೆ ಮೂವತ್ತೈದು ಸಾವಿರ ರೂಪಾಯಿ ಎಷ್ಟು ಕೊಡ್ತಾರೆ ಒಂದು ದಿವಸಕ್ಕೆ. ಇವ್ರಿಗೆ ಬಂದು ಎಷ್ಟಪ್ಪ ಸಂಭಾವನೆ ಕೊಡ್ತಾರೆ ಅಂದರೆ ಹದಿನೈದು ಸಾವಿರ ರೂಪಾಯಿ ಎಷ್ಟು ಇವರಿಗೆ ಸಂಭಾವನೆ ಕೊಡ್ತಾರೆ. ನೆಕ್ಸ್ಟ್ ಬಂದು ಇವ್ರಿಗೆ ಎಷ್ಟಪ್ಪ ಕೊಡ್ತಾರೆ ಅಂದರೆ ಸಂಭಾವನೆ ದಿನಕ್ಕೆ ಹದಿನೈದು ಸಾವಿರ ರೂಪಾಯಿ ಎಷ್ಟು ಇವ್ರಿಗೆ ಸಂಭಾವನೆ ಕೊಡ್ತಾರೆ. ನಿಮಗೆ ಒಂದು ಪ್ರಶ್ನೆ ಕೇಳ್ತೀನಿ, ಯಾರಿಗೆ ಜಾಸ್ತಿ ಸಂಭಾವನೆ ಕೊಟ್ಟಿದ್ದಾರೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತಷ್ಟು ವಿಡಿಯೋವಾಗಿ ಲೈಕ್ ಮಾಡಿ, ಶೇರ್ ಮಾಡಿ.